ನಾಡಿನ ದೇವತೆ ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿಯ ದೇವಾಲಯದಲ್ಲಿ ಏನು ದಿವ್ಯ ತೆಪ್ಪೋತ್ಸವ ಕಾರ್ಯ ನಡೀತಾ ಇದೆ. ಕಳೆದ ಎರಡು ಮೂರು ದಿನಗಳಿಂದ ಕೂಡ ಮಹಾರಥೋತ್ಸವದ ಹಿನ್ನೆಲೆಯಲ್ಲಿ ಸಾಕಷ್ಟು ಧಾರ್ಮಿಕ ಕೈಂಕರ್ಯಗಳು ನಡೆದಿತ್ತು. ಆ ಹಿನ್ನೆಲೆಯಲ್ಲಿ ಆ ಏನು ಚಾಮುಂಡೇಶ್ವರಿಗೆ ಇಂದು ತೆಪ್ಪೋತ್ಸವ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಏನು ಚಾಮುಂಡೇಶ್ವರಿ ದೇವಿಯು ಇಂದು ಏನು ವಿವಿಧ ರೀತಿಯಾದಂತಹ ಆಭರಣಗಳಿಂದ ಅಥವಾ ಮೈಸೂರಿನ ಮಹಾರಾಜರು ಕೊಟ್ಟಂತಹ ಆಭರಣಗಳೇನಿದೆ ಆ ಆಭರಣಗಳನ್ನು ಧರಿಸಿ ಏನು ಸರ್ವಾಲಂಕಾರ ಭೂಷಿತೆಯಾಗಿ ಚಾಮುಂಡೇಶ್ವರಿ ಏನು ತೆಪ್ಪೋತ್ಸವ ಕಾರ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಏನು ಚಾಮುಂಡೇಶ್ವರಿಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಈಗಾಗಲೇ ಏನು ಏನು ತೆಪ್ಪ ದೇವಿಕೆರೆಯ ಸುತ್ತಮುತ್ತಲೂ ಕೂಡ ಇದ್ದಾರೆ. ಬೆಳಗ್ಗೆಯಿಂದನೂ ಕೂಡ ಧಾರ್ಮಿಕ ವಿಧಿವಿಧಾನಗಳು ಕೂಡ ನೆರವೇರಿಸಿರ್ತಕ್ಕಂಥದ್ದು. ಏನು ಚಾಮುಂಡೇಶ್ವರಿ ಯಾ ಏನು ಮೂಲ ವಿಗ್ರಹ ಏನಿದೆ ಆ ಒಂದು ವಿಗ್ರಹಕ್ಕೆ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳಾಗಿದೆ. ತದಾದ ನಂತರ ಏನು ದಿವ್ಯಸ್ಥಾನ ಕೂಡ ನೆರವೇರಿರ್ತಕ್ಕಂಥದ್ದು. ಹೀಗಾಗಿ ಚಾಮುಂಡಿ ಬೆಟ್ಟದಲ್ಲಿ ಏನು ಆಗಮಿಕರಂತಹ ಡಾಕ್ಟರ್ ಶಶಿಶೇಖರ್ ಅವರು ದೀಕ್ಷಿತ್ ಅವರ ನೇತೃತ್ವದಲ್ಲಿ ಹಲವಾರು ರೀತಿಯಾದಂತಹ ಪೂಜಾ ಕೈಂಕರ್ಯಗಳಾಗಿದೆ. ಏನು ವಿವಿಧ ಏನು ಹಳೆಯ ಆಭರಣಗಳಂದರೆ ಚಾಮುಂಡೇಶ್ವರಿಗೆ ಮೈಸೂರು ಅರಸರು ಕೊಟ್ಟಂತಹ ಅನೇಕ ಪಚ್ಚೆ ರಕ್ತದ ಆಭರಣಗಳನ್ನು ಕೃಷ್ಣಮುಡಿಯನ್ನು ಕೂಡ ಚಾಮುಂಡೇಶ್ವರಿಗೆ ಧರಿಸಿರ್ತಕ್ಕಂಥದ್ದು. ಹೀಗಾಗಿ ಈ ಈ ವರ್ಷದ ಏನು ಮಹಾರಥೋತ್ಸವ ದಿವ್ಯ ರಥೋತ್ಸವ ಏನೋ ಸಂಪನ್ನಗೊಂಡಿದೆ ಅಂತ ಹೇಳ್ಬೋದು. ಏನು ತೆಪ್ಪೋತ್ಸವ ಕಾರ್ಯಕ್ರಮ ಏನು ನಡೆಯುತ್ತೆ, ತದಾದ ನಂತರ ನಾಳೆ ಶಯನೋತ್ಸವ ನಡೆಯುತ್ತೆ. ಶಯನೋತ್ಸವ ನಡೆದ ನಂತರ ಏನು ಮೈಸೂರು ಅರಮನೆ ಅಥವಾ ಒಡೆಯರ ಏನು ಮನೆಯಲ್ಲಿ ನಡೆದಂತಹ ದಸರಾ ಕಾರ್ಯಕ್ರಮಗಳಿರ್ಬೋದು ಅಥವಾ ಚಾಮುಂಡಿ ಬೆಟ್ಟದ ಒಂದು ಮಹಾರಥೋತ್ಸವ ಏನು ಸಂಪನ್ನಗೊಂಡಿದೆ ಅಂತ ಹೇಳ್ಬೋದು. ಹೀಗಾಗಿ ಈ ಬಾರಿಯ ಒಂದು ದಿವ್ ತೆಪ್ಪೋತ್ಸವ ಕೂಡ ಅದ್ದೂರಿಯಾಗಿ ಜರುಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಕಿಲ್ಲ. ಕ್ಯಾಮ್ರಾಮ್ಯಾನ್ ಶ್ರೇಯಸ್ ಜೊತೆ ಯಶಸ್ ಮಾವತ್ತೂರ್, Nimma Dhwani News.